ನಮಸ್ಕಾರ ಸ್ನೇಹಿತರೆ, ನೋಡಿ ಒಂದು ಇಪ್ಪತ್ತು ಕುಂಟೆ ಲ್ಯಾಂಡ್ ಇದು. ಜನರಲ್ ಲ್ಯಾಂಡು, ಲೀಗಲ್ ಪೇಪರು, ಖಾಲಿ ಲ್ಯಾಂಡ್ ಇದು. ಭತ್ತ ಮತ್ತು ಭತ್ತ ಕೂಡ ಹಾಕ್ತಾರೆ, ರಾಗಿ ಭತ್ತ ಬೆಳೀತಾ ಇದ್ದಾರೆ. ಬೆಂಗಳೂರಿಂದ ಸುಮಾರು ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸಿಂಸಾವಳೆ ಬಂದು ಕೇವಲ ಒಂದು ಇನ್ನೂರು ಮೀಟ್ರ್ ಇದೆ. ಲೀಗಲ್ ಪೇಪರ್ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ನೋಡಿ, ಇದು ಕೂಡ ಇವ್ರದ್ದೇ, ಇದೇ ಓನರ್ದು. ಇದು ಇಪ್ಪತ್ತು ಕುಂಟೆ. ನೋಡಿ, ರೇಷ್ಮೆ ತೋಟ ಹೆಂಗೆ ಬಂದಿದೆ, ಫಲವತ್ತಾದ ಕೃಷಿ ಭೂಮಿ ಇದು. ಸ್ಕೆಚ್ಚು ಪೋಡಿ ಆಗಿದೆ, ಹದ್ಬಸ್ತಾಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. Two nought nine N H Kanakapura to Malavalli ಹೈವೇಯಿಂದ ಕೇವಲ ಮೂರು ಕಿಲೋಮೀ ನಾಲ್ಕು ಕಿಲೋಮೀಟ್ರ್ ಇರುವಂಥ ಈ ಲ್ಯಾಂಡು. ನೋಡಿ, ಇದೇ ರಸ್ತೆಗೆ ಹೊಂದಾಣಿಕೆ ಆಗಿರುವಂಥ ಈ ಲ್ಯಾಂಡು. ನೋಡಿ, ರಸ್ತೆಗೆ ಸುಮಾರು ತೊಂಬತ್ತಡಿ ಬರುತ್ತೆ ಲ್ಯಾಂಡು, ತೊಂಬತ್ತಡಿ ಬರುತ್ತೆ. ಸುತ್ತ ನೋಡಿ ರೇಷ್ಮೆ ತೋಟಗಳು, ರೇಷ್ಮೆ, ತೆಂಗು, ಹಲವಾರು ಥರ ಇರುವಂಥ ವಾಟರ್ ಬೆಲ್ಟ್ ಏರಿಯಾ ಇದು. ಹೊಳೆಯಿಂದ ಕೂಡ ಪಂಪ್ಸೆಟ್ ನೀರು ಮಾಡಿದ್ದಾರೆ. ಹತ್ತು ಎಚ್ ಪಿ ಮೋಟ್ರ್ ಒಳಗಿಟ್ಟು ತಂದಿದ್ದಾರೆ, ಅದು ಕೂಡ ಜೊತೆ ಕೊಡ್ತಾರೆ ಈ ಲ್ಯಾಂಡ್ ಓನರು. ಓನರ್ ಬಂದು ಟೋಟಲಾಗೆ ನಲವತ್ತಾರು ಲಕ್ಷ ಕೇಳ್ತಾ ಇದ್ದಾರೆ. ರೈತರಿಂದ ನೇರ ಮಾರಾಟ ಆಗ್ತಾ ಇರುವಂಥ ಈ ಲ್ಯಾಂಡು ಇದು. ಮಳವಳ್ಳಿ ತಾಲೂಕು ಪ್ರಾಪರ್ಟಿ, ಮಂಡ್ಯ ಜಿಲ್ಲೆ, ಜನರಲ್ ಲ್ಯಾಂಡು, ರೆಡ್ ಸಾಯಿಲ್ ಇದೆ. ಭೂಮಿ ಬಂದು ಕೆಂಪು ಮತ್ತು ಮರಳು ಮಿಶ್ರಿತ ಮಣ್ಣಿದು. ತುಂಬ ಚೆನ್ನಾಗಿದೆ ಲ್ಯಾಂಡು. ಫಾರ್ಮ್ ಹೌಸ್ ಮಾಡ್ಕೊಳ್ಳಿಕ್ಕೆ ಚಿಕ್ಕದಾಗೆ ಇಪ್ ಟ್ವೆಂಟಿ ಪ್ಲಸ್ ಟ್ವೆಂಟಿ ಇದೆ ಲ್ಯಾಂಡು. ಇಬ್ಬರು ಓನರ್ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಎರಡು ಪೀಸು ಇದೆ ಇದು ಲ್ಯಾಂಡು. ಟೋಟಲಾಗಿ ಒಂದೇ ಓನರು. ಸ್ಕೆಚ್ಚು ಪೋಡಿ ಅದು ಬಸ್ತಾಗಿ ಡೈರೆಕ್ಟ್ ರಿಜಿಸ್ಟ್ರಿಗಿರುವಂಥ ಈ ಲ್ಯಾಂಡು ಮಾರಾಟಕ್ಕೆ ಲಭ್ಯವಿದೆ. ಸಂಪರ್ಕಿಸಿ Someshwara real estate. ನಮಸ್ಕಾರ.